Morning friends, welcome back to Bhavya Gowda YouTube channel. ಅಮ್ಮ ನಾನು ಸ್ಕೂಟಿಲಿ ಹತ್ರ ಬಂದಿದ್ದೀವಿ ಜೋಳದ ಕಡ್ಡಿ ಕುಯ್ಕೊಂಡು ಹೋಗೋಕ್ಕೆ. ಈಗ ಕುಯ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ ನೋಡಿ. ಆಂಟಿ ಹೊಲ್ತ ಕೊಯ್ತೈತಂತೆ. ತಿಂಡಿ ಆಯ್ತಂಟಿ?
ನಾವು ಈಗ ತಗೋತಿದ್ನಿ ತಿಂಡಿ. ಯಾರು?
ನಾನು ಸುಮ್ಮನೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸ್ಕೂಲಿಗೆ ಹೋಯ್ತಲ್ವ ಅಡುಗೆ ಮಾಡೋಕ್ಕೆ?
ರಜಲ್ವಾ? ಈಗ ನಿಮ್ಮ ಮದುವೆ ಯಾವಾಗ?
ಇನ್ನು ಲೇಟು.
ಡೇಟ್ ಇಟ್ಟಿಲ್ಲ.
ಫ್ರೆಂಡ್ಸ್ ಬನ್ನಿ, ನಾವು ಎಲ್ಲಿ ಜೋಳ ಕಡ್ಡಿ ಹಾಕಿದ್ವಿ ಅಂತ ತೋರಿಸ್ತೀನಿ. ನಮ್ದಕ್ಕೆ ಹಾಕಿಲ್ಲ, ಬೇರೆಯವ್ರದಕ್ಕೆ ಹಾಕಿದ್ದೀವಿ, ನಮ್ಮ ಮಾವಾರ್ದಕ್ಕೆ ಹಾಕಿದ್ದೀವಿ. ನಮ್ಮ ಮಾವಾರ ಜಮೀನು ತೋರಿಸ್ತೀನಿ ಬನ್ನಿ. ಅಮ್ಮ ಹೋಗ್ತೈತಲ್ಲಿ ಮುಂದೆ. ಯಾರು ಫ್ರೆಂಡ್ಸ್ ನೋಡಿ, ಇದೇ ಜೋಳ ಕಡ್ಡಿ ಇಷ್ಟೇ ಇರೋದು. ಇಷ್ಟೆಲ್ಲ ಕೂದಾಕ್ಬಿಟ್ಟೈತೆ ನಮ್ಮಮ್ಮ. ಇಷ್ಟೈತೆ ಇಷ್ಟು, ಇನ್ನು ಇಷ್ಟು ಕುಯ್ಕೋಬೇಕು. ನಮ್ಮ ಬೆಳ್ಳಿಗೆ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇದು ನಮ್ಮ ಮಾವರ ಜಮೀನಿದು. ನಮ್ಮ ಮಾವರ ಜಮೀನಿಗೆ ನಾವು ಹಾಕಿದೀವಿ ಜೋಳ. ಫ್ರೆಂಡ್ಸ್ ಅಮ್ಮ ಜೋಳ ಕಡ್ಡಿ ಕೊಯ್ತೈತೆ ನೋಡಿ. ಇಷ್ಟೆಲ್ಲ ನಮ್ಮ ಅತ್ತೆರ್ದು. ನಮ್ಮ ಅತ್ತೆ ಇಷ್ಟೆಲ್ಲ ಜೋಳ ಕಡ್ಡಿ ಕುಯ್ದವ್ರೆ, ಇನ್ನು ಇಷ್ಟು ಕೂದಿಲ್ಲ ಇನ್ನು. ಫ್ರೆಂಡ್ಸ್ ಬನ್ನಿ, ಇಲ್ಲಿ ನಮ್ಮದು ಹೊಲ ಐತೆ, ತೋರಿಸ್ತೀನಿ ನೋಡಿ. ಇದೆಲ್ಲ ನಮ್ಮದು. ಇದು ಫುಲ್ ಲಾಸ್ಟ್ವರೆಗೂ ಕಾಣಿಸ್ತಿದೆಯಲ್ಲ, ಅದು ನಮ್ಮದು. ಇವಾಗ ತೆಂಗಿನ ಮರ ಎಲ್ಲ ಹಾಕಿದ್ದಾರೆ. ಶುಂಠಿ ಹಾಕಿದ್ದು, ಶುಂಠಿ ಕಿತ್ತಾಯ್ತು. ಇವಾಗ ಜೋಳ ಹಾಕಿದ್ದಾರೆ ಅನ್ಸುತ್ತಪ್ಪ. ಜೋಳ ಮತ್ತು ತಡ್ನಿ ಏನೋ ಹಾಕಿರಬೇಕು, ನನಗೆ ಗೊತ್ತಿಲ್ಲ ಇನ್ನು ಏನು ಹಾಕಿದೆ ಅಂತ. ಇದೆಲ್ಲ ನಮ್ಮದು ನೋಡಿ. ಇವಾಗ ತೆಂಗಿನ ಮರ ಹಾಕಿದ್ದಾರೆ. ತೆಂಗಿನ ಮರ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಬೋರ್ ಏನೋ ಆಗೈತೆ, ಸರಿ ಮಾಡಿಸ್ತಾವ್ರ ಆಂಟಿ, ಅದು ತೋರಿಸ್ತೀನಿ ನಾನು.
ಅದು ಮ್ಯಾಗಲ್ ಮೀಟ್ರು.
ಏನಾಯ್ತು ಆಂಟಿ?
ಅದು ಏನೋ ವೈರಿ ಮಿಸ್ಟೇಕ್ ಆಯ್ತಂತೆ.
ವಾ
ಇನ್ನೇನಿಲ್ಲ ಕಣ.
ಹಾಂ, ಏನು
ಅದು ಒಳ್ಳೇದು 150 ರೂಪಾಯಿ.
ತಾಬನಿ ಅತ್ತಿಗೆ.
ತಗೋತೀನಿ ಬಿಡಿ, ತರ್ಬೇಕು ಅಲ್ಲಿ ಸುಮಾರು.
ತಿಂಡಿ ಮಾಡ್ದಾ?
ಮತ್ತೆ ಯಾವಾಗ ಬರ್ತೀರ?
ಹ್ಞೂ ತಿಂಡಿ ಏನು ತಿಂದೆ?
ನಾನು ಇರಲ್ಲ.
ನಾಳೆ ಹಾಕೊಡ್ತೀನಿ ಬಿಡಿ.
ನಾಳೆ ಹಾಕೊಡ್ತೀರಾ?
ಇನ್ನೂ ತಿಂದಿಲ್ವಾ?
ಫೋನ್ ಮಾಡ್ತೀನಿ, ಬೀಗ ಇಲ್ಲ ಕೊಟ್ಟರೆ ಸಾಕು.
ಏಕೆ ಇಲ್ಲಿ ತಿನ್ನಕ್ಕೆ ತಂದಿದ್ದೀರಾ?
ಇಲ್ಲಿ ಇಲ್ಲೇ ಇದ್ರೆ ಬಂದು ಹಾಕೊಡ್ತೀನಿ ನಾನೇ.
ನಿನ್ನ ಹೆಸರೇನು?
ಲೇಖನ.
ಲೇಖನ. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
Second standard.
Second standard. Friends ಇಲ್ಲೊಂದು ಕೆರೆ ಐತೆ, ತೋರಿಸ್ತೀನಿ ಬನ್ನಿ. ಅದನ್ನ ಕುಳಿಯಾಳ ಅಂತ ಕರೀತಾರೆ. ಬಾ ಬಾ ತೋರ್ಸ. ನೀನು ಅಜ್ಜಿ ಮನೆಗೆ ಇರಕ್ಕೆ ಬಂದಿದ್ದೀ? ವಾ ಫ್ರೆಂಡ್ಸ್ ನೋಡಿ, ಇದೇ ಕುಳಿಯಾಳ ಅಂತ ಕರೀತಾರೆ. ನೀರೈತೆ ನೋಡಿ ಫ್ರೆಂಡ್ಸ್. ದನಕರೆಲ್ಲ ಇಲ್ಲೇ ನೀರು ಕುಡಿಸ್ಕೊಂಡು ಹೋಗೋದು ನಮ್ಮೂರಲ್ಲಿ. ಹಾಯ್ ಮಾಡು. ತಿಂಡಿ ಆಯ್ತಾ ಎಲ್ರೂ?
ತಿಂಡಿ ಆಯ್ತಾ ಎಲ್ರದ್ದು?
ಎಲ್ಲ ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದೀರಾ?
ಬಾ.
ಇಷ್ಟು ಜೋಳ ಕಡ್ಡಿ ಕುಯ್ಕೊಂಡು ಹೋಗ್ತಾ ಇದೀವಿ ಇವಾಗ ಮನೆಗೆ. ಸ್ಕೂಟಿಲಿ ಇಟ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಅದಕ್ಕೆ ಇಟ್ಟಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ. ನಿಧಾನಕ್ಕತ್ತು ಬಿದ್ಯಾ ತಡಿಗೆ ತಿರುಗಿಸ್ತೀನಿ ಸ್ಕೂಟಿನ. ಫ್ರೆಂಡ್ಸ್, ಮಧ್ಯಕ್ಕೆ ಇಟ್ಕೊಂಡು ಹೋಗ್ತಾ ಇದೀವಿ, ಅಮ್ಮ ಲಾಸ್ಟಿಗೆ ಕೂತ್ಕೊತದಂತೆ. ಫ್ರೆಂಡ್ಸ್, ಅಪ್ಶಿನ್ ಮತ್ತೆ ಸಹನ ಬಂದಿದ್ದಾರೆ ನಮ್ಮ ಮನೆಗೆ ಇಬ್ರುವೆ. ನೋಡಿ, ತಿಂಡಿ ತಿಂದ್ರಾ?
ಆಯ್ತು.
ಏನ್ ತಿಂದ್ರಿ?
ಪುಳಿಯೋಗರೆ.
ಇಬ್ರು ಪುಳಿಯೋಗರೆ ತಿಂದ್ರಾ? ಓ ಫ್ರೆಂಡ್ಸ್, ಯಾಕೋ ಇಬ್ರು ಮಾತಾಡ್ಕೊಂಡ್ ಬಂದಿರಂಗವ್ರಿ, ನನಗೆ ಒಂದೇ ತರ ಉತ್ತರ ಕೊಡ್ಬೇಕು ಅಂತ ನೋಡಿ. ನಿಮ್ಮಮ್ಮ ಎಲ್ಗೋದ್ರು?
ನಮ್ಮಮ್ಮ ಹೊಳೆ ನರಸೀಪುರಕ್ಕೆ ಹೋದ್ರು.
ನಮ್ಮಮ್ಮ ಮಲ್ಲೈತೆ.
ಮನೇಲಿ ಐತಾ? ಮನೇಲಿ ಏನ್ ಮಾಡ್ತೈತೆ?
ಕೂತೈತೆ.
ವಾ. ಸರಿ ಆಯ್ತು ಫ್ರೆಂಡ್ಸ್, ಇವಾಗ ಇವರು ಏನ್ ಮಾಡ್ತಾರೆ ಅಂತ ಇವ್ರ ಬಾಯಲ್ಲೇ ಕೇಳೋಣ. ಏನ್ ಮಾಡಕ್ ಬಂದಿದ್ದೀರಿ ಇವಾಗ, ಏನ್ ಹೇಳ್ತೀರಾ?
RCB.
RCB.
ಅಂದ್ರೆ ನಿಮಗೆ ಕಾಮಿಡಿ ಮಾಡ್ತಾರೆ ಅಂತ. ಯಾರು ಹೇಳ್ತೀರಾ ಇವಾಗ ಮೊದ್ಲು?
ಮೊದಲು ಇವರು.
ಸಹನ ಮೊದ್ಲು. ಹೇಳ್ ಸಹನ. ಆಯ್ತು.
ಮಾಡಿ ಮನೆ ಮೇಘನ ಕೊಡ್ತೀಯ ನಿಮ್ಮ ಅಕ್ಕನ.
ಅಪ್ಶಿನ್ ಇವಾಗ.
ಮಣ್ಣೆತ್ತ JCB ಕಪ್ಪೊಡಿಯೋ RCB.
ನಾನು.
ಈ ಕಡೆ ತಿರ್ಕೊಂಡು ಹೇಳ್ ಸಹನ, ಇಲ್ಲಿಗೆ ಇದು ಫೋನ್ ನೋಡ್ಕೊಂಡು.
ಪಕ್ಕದ ಮನೆ ಕುಂಟ
ಆಂಟಿ ಕರ್ಕೊಂಡು ಬಾ ಅಂತ.
ಇವಳು ಇನ್ನೊಂದು.
ಟೂತ್ ಪೇಸ್ಟ್ ಉಪ್ಪು.
RCB cup. Hello Sahana, ಈ ಸರಿ ಕಪ್ ಯಾರ್ದು? RCBದು.
ನಮಸ್ತೆ.
ಬರೀ ಇಂಥದೆಯಾ?
ಇವಾಗ ನೋಡಿ, ಇದು ಸಹನಾ ಮತ್ತೆ ಅಪ್ಶಿನ್ ಇಬ್ರು ಬಂದಿದ್ದಾರೆ. ಅಪ್ಶಿನ್ English medium, Sahana Kannada medium. ಇಬ್ರು ಟೇಬಲ್ಸ್ ಹೇಳ್ತಾರಂತೆ. ಅಪ್ಶಿನ್ ಇಂಗ್ಲೀಷಲ್ಲಿ ಹೇಳ್ತಾಳೆ, ನಮ್ಮ ಸಹನ ಕನ್ನಡದಲ್ಲಿ ಹೇಳ್ತಾಳೆ ಟೇಬಲ್ಸ. ಯಾರು ಚೆನ್ನಾಗಿ ಹೇಳ್ತಾರೆ, ಇಂಗ್ಲೀಷ್ ಮೀಡಿಯಮ್ ಕನ್ನಡ ಮೀಡಿಯಮ್ ಅಂತ ಇವ್ರಿಬ್ರಲ್ಲಿ ನೋಡೋಣ ಫ್ರೆಂಡ್ಸ್ ಇವಾಗ, ಓಕೆನಾ? ಯಾರು ಮೊದಲು ಹೇಳ್ತೀರಾ? ನಮ್ಮ ಸಹನ ಹೇಳ್ತಾಳೆ. ಹೇಳ್ ಸಹನ.
2 1 2, 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 2 8 20.
ಗುಡ್.
3 1 3, 3 2 6, 3 3 9, 3 4 12, 3 5 15, 3 6 18, 3 7 21, 3 8 28, 24, 3 9 28, 3 10 30.
4 4 4 7 4 4 7 8 4 3 4 8 4 5 5 4 6 4 8 4 9 4 9 4.
5 1 4, 5 2 10, 5 3 20, 5 5 25, 5 6 30, 5 6 5 7 35, 5 8 40, 5 9 45, 5 10 50.
ನಿಧಾನಕ್ಕೆ ಹೇಳಿ.
6 1 6 2 6 3 8 6 4 6 5 6 6 6 7 8 6 9 6 9 6 9 6
7 1 7, 7 2 14, 7 3 21, 7 4 28, 7 5 6 7 5 7 5 35, 7 6 42, 7 8 7 8 48, 7 9 54, 7 10 70.
8 1 8 8 8 1 8 8 8 6 8 4 8 4 8 8 6 8 8 7 8 8 9 8 8 9 8 8 80.
9 1 9, 9 2 18, 9 3 27, 9 4 30, 9 4 36, 9 5 45, 9 6 9 6 54, 9 7 63, 9 8 9 8 72, 9 9 81, 9 10 90.
10 1 10, 10 2 20, 10 3 30, 10 4 ಹತ್ತೈದು 50, 16, 60, 17, 70, 18, 80, 90, 90, 10, 15.
ಫ್ರೆಂಡ್ಸ್, ನಮ್ಮ ಶಶಾಂಕು ಬಂದಿದ್ದಾನೆ ನಮ್ಮ ಊರಿಗೆ ನೋಡಿ. ಹುಷಾರಿಲ್ಲ ಅವ್ನಿಗೆ. ಏನು ಹುಷಾರಿಲ್ವವ?
ಜ್ವರ.
ಏನು ಹುಷಾರಿಲ್ಲ? ಏನು ಹುಷಾರಿಲ್ಲ ಹೇಳ್ಬೇಕು. ಜ್ವರ ಅಲ್ಲ, ಗಂಟ್ಲು ನೋವು. ಏನ್ ಗಂಟ್ಲು ನೋವು?
ಗಂಟ್ಲು ನೋವು. ಗಂಟ್ಲು ನೋವು.
ನಿಮ್ಮ ಹುಡುಗಿ ಹೆಸ್ರೇನು? ಹೇಳು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Bhavya Gowda 12 share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ. ಅಷ್ಟೇ.